ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ದೂರು ವಿಚಾರವಾಗಿ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಈ ಟೀಮ್ನ ಕ್ಯಾಪ್ಟನ್ ಎಂದು ಮಾಜಿ ಸಚಿವ ಪ್ರಭು ಚೌಹಾಣ್ ಆರೋಪಿಸಿದ ಹಿನ್ನೆಲೆ ಪ್ರಭು ಚೌಹಾಣ್ಗೆ ಭಗವಂತ್ ಖೂಬಾ ತಿರುಗೇಟು ನೀಡಿದ್ದಾರೆ. ಹೌದು, ಚೌಹಾಣ್ ತಮ್ಮ ಮೇಲೆ ಮಾಡಿದಂಥ ಆರೋಪದ ವಿಚಾರವಾಗಿ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪ್ರತಿಕ್ರಿಯೆ ನೀಡಿದ ಖೂಬಾ ಅವರು, ನನ್ನ ಮೇಲೆ ಚೌಹಾಣ್ ಗಂಭೀರ ಆರೋಪವನ್ನ ಜನ ಗಂಭೀರವಾಗಿ ಪರಿಗಣಿಸಿಲ್ಲ. ಯಾವುದೇ ವಿಚಾರ ಮಾತನಾಡಬೇಕಾದ್ರೆ ವ್ಯಕ್ತಿತ್ವದ ಅರ್ಹತೆ ಇರಬೇಕಾಗುತ್ತೆ. ಪ್ರಭು ಚೌಹಾಣ್ ಹೇಳಿಕೆಗೆ ನಾನು ಯಾವುದೇ ಉತ್ತರ ಕೊಡುವುದಿಲ್ಲ. ಈಗಾಗಲೇ ಸಂತ್ರಸ್ತೆ ಯುವತಿ ಚೌಹಾಣ್ ಆರೋಪಕ್ಕೆ ಉತ್ತರ ಕೊಟ್ಟಿದ್ದಾಳೆ. ಹಾಗಾಗಿ ಪ್ರಭು ಚೌಹಾಣ್ ಸ್ಟೇಟ್ಮೆಂಟ್ಗೆ ನಾನು ಏನು ಪ್ರತಿಕ್ರಿಯೆ ನೀಡುವುದಿಲ್ಲ ಎಂದು ಪರೋಕ್ಷವಾಗಿ ಪ್ರಭು ಚೌಹಾಣ್ಗೆ ನನ್ನ ಬಗ್ಗೆ ಮಾತನಾಡುವ ಅರ್ಹತೆ ಇಲ್ಲ ಎಂದು ಹೇಳಿಕೊಂಡಿದ್ದಾರೆ.
ನನ್ನ ಮೇಲೆ ಆರೋಪ ಅಂತ ನೀವು ಗಂಭೀರ ಹೇಳಿದರೆ ಆ ಗಂಭೀರತೆ ಜನ ತಿಳಿದಿಲ್ಲ. ಯಾಕಂದ್ರೆ ಯಾವುದೇ ಒಂದು ವಿಷಯ ಹೇಳಬೇಕಾದ್ರೆ ವ್ಯಕ್ತಿತ್ವದ ಅರ್ಹತೆ ಇರಬೇಕಾಗ್ತದೆ. ಹೀಗಾಗಿ ಯಾರು ಗಂಭೀರತೆ ತಗೊಂಡಿಲ್ಲ. ಹೀಗಾಗಿ ಇದಕ್ಕೆ ನಾನು ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ಆ ಉತ್ತರ ಆ ಸಂತ್ರಸ್ತೆ ನೀವೆದುರೇ ಮರುದಿನ ಕೊಟ್ಟ. ಹೀಗಾಗಿ ಪ್ರಭು ಚವ್ಹಾಣ್ ಸ್ಟೇಟ್ಮೆಂಟ್ ನಾನೇನು ಹೇಳುವುದಿಲ್ಲ. ಧನ್ಯವಾದಗಳು.
ಧನ್ಯವಾದ.